Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ Officers of Drugs Control Department Belagavi and Belagavi District Retail Pharmacist Association Belagavi ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ World Pharmacist Day two thousand twenty four ಕಾರ್ಯಕ್ರಮದ ಅಂಗವಾಗಿ ಕಣಗಲಾದ ಪೂರ್ಣಾಕ್ಷ್ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ಸದ ಮಾಲೀಕರಾದ ಶ್ರೀಮತಿ ಶಾಂತಾ ನರೇಂದ್ರ ಕಮ್ತೆ ಇವರಿಗೆ ಈ ವರ್ಷದ Best Pharmacist two thousand twenty four award ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು ಇವರಿಗೆ ಬೆಸ್ಟ್ ಫಾರ್ಮಸಿಸ್ಟ್ ಪ್ರಶಸ್ತಿ ದೊರೆತ ಕಾರಣ ಎಲ್ಲೆಡೆ ಹರ್ಷ ವ್ಯಕ್ತವಾಗಿದೆ ಶ್ರೀಮತಿ ಶಾಂತಾ ನರೇಂದ್ರ ಕಮ್ತೆ ಇವರ ಪ್ರಾಮಾಣಿಕ ಸೇವೆ ವಿಶ್ವಾಸದ ಸೇವೆ ಜನರ ಮೆಚ್ಚುಗೆ ಕಣಗಲ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ಇಲ್ಲಿ ಬರುತ್ತಾರೆ ಮೂವತ್ತೈದು ವರ್ಷವಾಗಿ ಉತ್ತಮ ಸೇವೆ ಕೊಡುತ್ತಾ ಇದ್ದಾರೆ ಜನರಿಂದ ಗ್ರಾಹಕರಿಂದ ಅತಿ ಉತ್ತಮ ಪ್ರತಿಕ್ರಿಯೆ ಮತ್ತು ಸಹಕಾರ ಇವರೊಂದಿಗೆ ಇದ್ದದ್ದು ನಿಜವಾಗಿ ಮೆಚ್ಚುವಂಥದ್ದಾಗಿದೆ ಜನಸೇವೆಯೇ ಜನಾರ್ದನನ ಸೇವೆ ಎಂದು ಪೂರ್ಣಾಕ್ಷ್ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ಸದ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ ಇವರ ಮುಂದಿನ ಕಾರ್ಯಕ್ಕೆ ಶುಭವಾಗಲಿ ತೇಜ್ ಪ್ರಭು ನ್ಯೂಸ್ ಕಣಗಲ ಬೆಳಗಾವಿ ನಗರದ ಕೆಎಲ್ಇ ಕಾಹೇರ್ ಜೆ ಎನ್ ಎಂ ಸಿಯಲ್ಲಿ ಈ ಪ್ರಶಸ್ತಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು
ಶಾಂತಾ ನರೇಂದ್ರ ನಾನು ಶಾಂತಾ ನರೇಂದ್ರ ಕಮ್ತೆ ಕಣಗಲದಿಂದ ಮಾತನಾಡುತ್ತಿದ್ದೇನೆ Officers of Drug Control Belagavi ಮತ್ತು ಬೆಳಗಾವಿ ರಿಟೇಲ್ ಫಾರ್ಮಸಿ ಅಸೋಸಿಯೇಷನ್ ವತಿಯಿಂದ ವರ್ಲ್ಡ್ ಬೆಸ್ಟ್ ಫಾರ್ಮಸಿಸ್ಟ್ ದಿನ ನನಗೆ Best Pharmacist of two thousand twenty four ಎಂದು ನೀಡಿ ಗೌರವಿಸಿದ್ದಾರೆ ಅವರಿಗೆ ನನ್ನ ವತಿಯಿಂದ ಧನ್ಯವಾದಗಳು ನಾನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕಣಗಲ ಗ್ರಾಮಕ್ಕೆ ಬಂದು ನನ್ನ ಪೂರ್ಣಾಕ್ಷ್ ಮೆಡಿಕಲ್ಸ್ ಆ್ಯಂಡ್ ಜನರಲ್ ಸ್ಟೋರ್ಸ್ ಅಂಗಡಿಯನ್ನು ಪ್ರಾರಂಭಿಸಿದೆನು ನನಗೆ ಜನರ ಸಹಕಾರ ಮತ್ತು ಡಾಕ್ಟರ್ಗಳ ಸಹಕಾರ ಬಹಳವಾಗಿ ಸಿಕ್ಕಿತು ನಾನು ಅವರಿಗೆ ತುಂಬ ಋಣಿಯಾಗಿದ್ದೇನೆ ನಾ ನನ್ನ ತಂದೆ ತಾಯಿ ಅತ್ತೆ ಮಾವಂದಿರು ಎಲ್ಲರೂ ನನ್ನನ್ನು ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಲು ಬಹಳವಾಗಿ ಸಹಕರಿಸಿದರು ಅವರಿಗೂ ನಾನು ಋಣಿಯಾಗಿದ್ದೇನೆ ಇಲ್ಲಿಯ ಜನರು ನನ್ನ ಮೇಲೆ ಪೂರ್ಣವಾಗಿ ವಿಶ್ವಾಸವಿಟ್ಟು ನನ್ನ ಸೇವೆಯನ್ನು ಸೇವೆಯ ಭಾಗ್ಯವನ್ನು ಪಡೆದರು ನನ್ನ ನನ್ನ ಕಠಿಣ ಪರಿಶ್ರಮಕ್ಕೆ ನನಗೆ ತಕ್ಕದಾದ ಪ್ರತಿಫಲ ಸಿಕ್ಕಿದೆ ನನ್ನ ಮೊದ ಮೊದಲ ಉದ್ದೇಶವೇನಾಗಿತ್ತಂದರೆ ಹುಡುಗಿಯರಿಗೆ ವಿದ್ಯಾಭ್ಯಾಸ ಕೊಡಿಸುವುದು ಮತ್ತು ಹೆಣ್ಣು ಮಕ್ಕಳು ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತೆ ಪ್ರೇರಣೆ ಮಾಡುವುದೇ ನನ್ನ ಮೂಲ ಗುರಿಯಾಗಿತ್ತು. ಅದನ್ನು ನಾನು ಸಾಧಿಸಿದ್ದೇನೆ. ಇನ್ನು ಮುಂದೆಯೂ ಸಾಧಿಸುವ ಇಚ್ಛೆ ಇದೆ. ನಮ್ಮ ತಂದೆಯವರಾದ ಡಾಕ್ಟರ್ ವಿ ಸಿ ಮುರುಗುಡೆಯವರು ನನ್ನ ಡಿಪ್ಲೊಮಾ ಕೋರ್ಸನ್ನು ಮುಗಿಸಲು ನನಗನ್ನು ತುಂಬ ಪ್ರೇ ಪ್ರೇರೇಪಿಸಿದರು ಮತ್ತು ಅವರ ಇಚ್ಛೆಯ ಗುಣ ಇಚ್ಛೆಯ ಫಲವಾಗಿಯೇ ಇವತ್ತು ಈ Purnaksh medical medical and general stores ನಿಂತಿದೆ. ಇದರಿಂದ ಇಲ್ಲಿಯ ಜನರಿಗೆ ತುಂಬ ಸಹಕಾರಿಯಾಗಿದೆ. ಅವರಿಂದ ನನಗೂ ತುಂಬ ಸಹಕಾರ ಸಿಕ್ಕಿದೆ. ಜನರು ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನ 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 ಉಪದೇಶವನ್ನು ಅನುಮೋದಿಸುತ್ತಾರೆ. ಇನ್ನು ಮುಂದೆ ಸಹ ನಾನು ಜನಸೇವೆ ಮಾಡಲು ಇಚ್ಛೆಪಡುತ್ತೇನೆ. ನಾನು ನನ್ನ ಡಿಗ್ರಿಯನ್ನು J N M C medical ಕಾಲೇಜ್ನಲ್ಲಿ ಬಂದ್ ಮಾಡೋದು ನಾನು ಡಿಗ್ರಿಯನ್ನು ಜೆ ಎನ್ ಎಮ್ ಸಿ ಕಾಲೇಜಿನಲ್ಲಿ ಮುಗಿಸಿದೆನು. ಇವತ್ತು ಅದೇ ಕಾಲೇಜಿನಲ್ಲಿ ನನಗೆ ಅವರು ಸತ್ಕರಿಸಿದರು. ಇದಕ್ಕೆ ನಾನು ಅವರಿಗೆ ತುಂಬ ಧನ್ಯವಾದ.